ಇವತ್ತು Landlord ಸಿನಿಮಾದ ಒಂದು ವಿಶೇಷ ಪ್ರದರ್ಶನವನ್ನ ನಮ್ಮ ನಿರ್ಮಾಪಕರು ಮತ್ತೆ Duniya Vijay ಸರು, ಜಡೇಶ್ ಹಂಪಿಯವರು, ಇಲ್ಲಿ ಬಂದಿರುವಂತ ಮಾಸ್ತಿ ಉಪ್ಪಾರಳ್ಳಿಯವರು ಎಲ್ಲರೂ ಕೂಡ ಇವತ್ತೊಂದು ವಿಶೇಷ ಪ್ರದರ್ಶನವನ್ನ ಈ ನಾಡಿನ ರೈತ ಚಳುವಳಿಯಲ್ಲಿರುವಂಥವ್ರು, ವಿವಿಧ ಚಳುವಳಿಗಳಲ್ಲಿ ಹೋರಾಟಗಳಲ್ಲಿ ಭಾಗವಹಿಸಿರುವಂಥವ್ರು ಈ ವಿಶೇಷ ಪ್ರದರ್ಶನವನ್ನ ಇವತ್ತು ನೋಡಿದ್ರು. ಒಂದು Landlord ಸಿನಿಮಾ, Landlord ಅನ್ನೋದು ಯಾಕೆ ಆಗ್ಬೇಕು ಅನ್ನೋ ಒಂದು ವ್ಯಕ್ತಿತ್ವವನ್ನ ಪ್ರತಿನಿಧಿಸುವಂತ ಒಂದು ಸಿನಿಮಾ ಆಗಿದೆ. ಇವತ್ತು Duniya Vijay ಅವರು ತುಂಬಾ ಅದ್ಭುತವಾದಂತ ನಟನೆಯನ್ನ ಮಾಡಿದ್ದಾರೆ. ಸಂಭಾಷಣೆ ಬರೆದಿರುವಂತ ಮಾಸ್ತಿ ಉಪ್ಪಾರಳ್ಳಿ ಅವರ ಸಂಭಾಷಣೆ ಅದ್ಭು ಅದ್ಭುತವಾಗಿದೆ. ಜಡೇಶ್ ಹಂಪಿ ಅವರ ನಿರ್ದೇಶನ ಮತ್ತೆ ನಿರ್ಮಾಪಕರು ಸತ್ಯಪ್ರಕಾಶ್ ಅವರ ಒಂದು ಬಂಡವಾಳ ಏನಿದೆ, ಎಲ್ಲೂ ಕೂಡ ಸಿನಿಮಾ ಯಾರಿಗೂ ಕೂಡ ಬೋರ್ ಹೊಡ್ಸಲ್ಲ. ಅದ್ಭುತವಾದಂತ ಒಂದು ನರೇಶನ್ ಅನ್ನ ಕಟ್ಕೊಟ್ಟಿದ್ದಾರೆ. ಈ ಸಿನಿಮಾ ಇವತ್ತು ಸಂವಿಧಾನವನ್ನ ಅಡಾಪ್ಟ್ ಮಾಡ್ಕೊಂಡಂತ ದಿನ, ಗಣರಾಜ್ಯೋತ್ಸವನ್ನ ಆಚರಿಸ್ತಾ ಇರುವಂತ ದಿನ. ಗಣರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಸಂವಿಧಾನ ಯಾಕೆ ಬೇಕು ಅನ್ನೋ ಒಂದು ವಿಚಾರವನ್ನ ಇವತ್ತು ಈ ಸಿನಿಮಾ ಪ್ರತಿನಿಧಿಸ್ತಾ ಇದೆ. ಈ ಸಿನಿಮಾವನ್ನ ಕನ್ನಡಿಗರು ನೋಡ್ಬೇಕು, ಹೊಸ ತಲೆಮಾರಿನ ಯುವಕರು ಈ ಸಿನಿಮಾವನ್ನ ನೋಡ್ಬೇಕು ಅಂತೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.